ಕವಿತೆ ಮಿಂಚುಳ್ಳಿ. ಕವಯತ್ರಿ ಶ್ರೀಮತಿ ಹೇಮಲತಾ ಪೂರ್ಣಪ್ರಕಾಶ್, ಮಡಿಕೇರಿ.
ಮಿಂಚುಳ್ಳಿ. ಅಗೋ ಅಲ್ಲಿ ಕಣ್ಮಿಟುಕಿಸುತ್ತಿದೆ ಮಿಂಚುಳುವಿನ ಸಂಚಾರ. ಅಗೋ ಅಲ್ಲಿ ಕಣ್ಮಿಟುಕಿಸುತ್ತಿದೆ ಮಿಂಚುಳುವಿನ ಸಂಚಾರ. ಎಂತಹ ಮಯೂರ, ಎಂತಹ ಮಯೂರ, ಪಳ ಪಳ ಪುಳಕಿತ. ವಿಹರಿಸುತ್ತಲೇ ಜೊತೆಯಾಗಿ ಕತ್ತಲೆಗೆ ಹೊಂಬೆಳಕಾಗಿ. ವಿಹರಿಸುತ್ತಲೇ ಜೊತೆಯಾಗಿ ಕತ್ತಲೆಗೆ ಹೊಂಬೆಳಕಾಗಿ. ಅಲ್ಲಿದೆ ಮಿಂಚಿನ ವಿನ್ಯಾಸಕೃತಿ, ಅಲ್ಲಿದೆ ಮಿಂಚಿನ ವಿನ್ಯಾಸಕೃತಿ, ಕಿಡಿ ಕಿಡಿಯ ಕಿಚ್ಚು ಸಂಚರಿಸುವ ಮಿಂಚಿನ ವೇಳೆಯಲ್ಲಿ. ಕಿಡಿ ಕಿಡಿಯ ಕಿಚ್ಚು ಸಂಚರಿಸುವ ಮಿಂಚಿನ ವೇಳೆಯಲ್ಲಿ. ಕಪ್ಪಿಲ್ಲ ಬಿಳುಪಿಲ್ಲ, ಕಪ್ಪಿಲ್ಲ ಬಿಳುಪಿಲ್ಲ ಮಿಂಚುಳ್ಳಿಯ ನಯ ನಾಜೂಕಿನಲ್ಲಿ, ಕಾರಿರುಳಿಗೆ ದೀಪವಿಲ್ಲಿ ಮಿಂಚಿನಾಟದಲ್ಲಿ. ಕಾರಿರುಳಿಗೆ ದೀಪವಿಲ್ಲಿ ಮಿಂಚಿನಾಟದಲ್ಲಿ. ಕಾತರಿಸುವ ಕಂಗಳಿಗೆ ಸಂಚು ಹೊಡೆದಂತೆ, ಕಾತರಿಸುವ ಕಂಗಳಿಗೆ ಸಂಚು ಹೊಡೆದಂತೆ, ಸದ್ದಿಲ್ಲದ ಬೆಚ್ಚನೆಯಲ್ಲೋ ಹೊಳೆಯುವ ಹೊದಿಕೆಯಂತೆ. ಹಾರುವುದೇ ಹರಿಯುವುದೇ ಜಗ ಜಗಿಸುತ್ತಲೇ, ಜಗ ಜಗಿಸುತ್ತಲೇ, ಕಣ್ಮಿಟುಕಿಸುತ್ತಿದೆ ಕತ್ತಲಲ್ಲಿ ಮಿಂಚುಳ್ಳಿಯ ಮಿರುಗಿನಾಟದಲ್ಲಿ.